ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದಲ್ಲಿ ಗುರುವಾರ ತಡರಾತ್ರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗೆ ಅಪರಿಚಿತರು ಯಾವುದೋ ಪದಾರ್ಥವನ್ನ ಹಚ್ಚಿರುವ ಕುರಿತು ದೂರು ಬಂದಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ತಕ್ಷಣ ಕ್ರಮ ಕೈಗೊಂಡಿದ್ದಾರೆ. ದೂರು ಸ್ವೀಕರಿಸಿದ ತಕ್ಷಣ ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪ್ರತಿಮೆಯ ಮೇಲಿದ್ದ ಪದಾರ್ಥದ ಮಾದರಿಯನ್ನ ಸಂಗ್ರಹಿಸಿ ಫೋರೆನ್ಸಿಕ್ ಪರೀಕ್ಷೆಗೆ ಕಳುಹಿಸಲಾಗಿದೆ. ಸ್ಥಳದ ಸಮೀಪದಲ್ಲಿ ಸುಮಾರು ಹತ್ತು ಮೀಟರ್ ದೂರದಲ್ಲಿ ಸಿಸಿಟಿವಿ ಕ್ಯಾಮೆರಾ ಇರುವುದರಿಂದ ಅದರ ದೃಶ್ಯಾವಳಿಗಳನ್ನ ಪೊಲೀಸರು ಪರಿಶೀಲಿಸುತ್ತಿದ್ದಾರೆ. ದೂರುದಾರರನ್ನು ವಿಚಾರಣೆಗೊಳಪಡಿಸಲಾಗಿದ್ದು, ಘಟನೆಗೆ ಸಂಬಂಧಿಸಿದಂತೆ ಸಮಗ್ರ ತನಿಖೆ ಮುಂದುವರೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ಇವತ್ತು ಬೆಳಗಾವಿ ಜಿಲ್ಲಾ ಬೆಳಗಾವಿ ತಾಲೂಕಿನಲ್ಲಿ ಮಚ್ಚೆ ಗ್ರಾಮದಲ್ಲಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನು ಸ್ಥಾಪಿಸಿದ್ದು ಸುಮಾರು ಮೂರು ವರ್ಷ ಆಯಿತು. ಇವತ್ತವರೆಗೂ ಯಾವುದೂ ಅಂಥ ಘಟನೆ ಆಗಿಲ್ಲ. ಇವತ್ತಂದ್ರೆ ಭಾಳ ನಮ್ಗೆ ಕಪ್ಪು ಚುಕ್ಕೆ ತರುವಂಥ ಘಟನೆ ಆಗಿದೆ. ಇವತ್ತು ಅದು ಏನೋ ಒಂದು ಆಯಿಲು ಒಂದು ಎಣ್ಣೆ ಥರ ಏನೋ ಕಿಡಿಗೇಡಿಗಳು ಗೊಜ್ಜಿ ಹೋಗಿದ್ದಾರೆ. ಅದ್ರ ಬಗ್ಗೆ ಸಾಹೇಬರು ಬಂದಿರು, ಡಿ ಸಿ ಸರ್ ಬಂದಿರು, ಕಮಿಷ್ನರ್ ಸರ್ ಬಂದಿರು. ಅವರು ಬಂದೆಲ್ಲ ಎನ್ಕ್ವೈರಿ ಮಾಡಿ ನೋಡಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಬಂದಿರು. ಈಗ ಅದ್ರ ಬಗ್ಗೆ ಯಾರು ಏನೋ ಮಾಡಿದಾರೆ ಅದನ್ನೆಲ್ಲ ಕ್ಯಾಮ್ರಾ ಚೆಕ್ ಮಾಡ್ಕೇಶ್ ನೋಡ್ತಾನೆ ಅಂತಂದಿದ್ದಾರೆ.
ಏನ್ ಅನ್ನತ್ತಾರ್ರಿ ಅವ್ರ? ಅವ್ರ ಅವ್ರ ಪೊಲೀಸರು ಏನಂತ ಹೇಳತ್ತಾರ?
ಅವ್ರೇನಂತಾರೆ, ಗಿಡದ ಹಾನಿ ಬೀಳಾಗ್ತದೆ ಅಂತ ಹೇಳ್ತಾರೆ. ಗುಡ ಗಿಡದ ಹಾನಿ ಅಂದ್ರೆ ಮೂರು ವರ್ಷ ಆತ್ರಿ. ಈಗ ಪ್ರತಿಮೆ ಕುಣಿಸಿ ಮೂರು ವರ್ಷ ಆತ. ಮೂರು ವರ್ಷದಿಂದ ಗಿಡದ ಹಾನಿ ಬಿದ್ದಿಲ್ಲ ಇನ್ನೂವರೆಗೂ.
ಅಲ್ಲ, ಫಾರೆಸ್ಟ್ದವರು ಬಂದು ಅದನ್ನೇ ಹೇಳಿದ್ರಲ್ಲ.
ಆತ್ರಿ ಖರೆ, ಮೂರು ವರ್ಷ ಆತ್ರ ನಾವು ಕುಣಿಸಿ ಮೂರು ವರ್ಷದಿಂದ ಇನ್ನೂವರೆಗೂ ಬಿದ್ದಿಲ್ಲ ರೀ. ಈಗ ಎರಡು ದಿವಸ ಇವತ್ತು ನಿನ್ನೆ ಮುಂಜಾನೆಯಿಂದ ನೋಡಿದಾರಂತ ಅದನ್ನು.
ಅಂದ್ರ ಪೊಲೀಸರೇ ಸುಳ್ಳು
ಗಿಡದ
ಈ
ಹೇಳತ್ತಾರಂತೀರಿ?
ಸುತ್ತಮುತ್ತನೂ ಎಲ್ಲೂ ಬಿದ್ದಿಲ್ರಿ ಸರ ಗಿಡ.
ಗಿಡದ ಇಲ್ರಿ, ಪ್ರ ಪ್ರ ಇಲ್ಲ, ಪ್ರತಿಮೆ ಮುಂದೆ ಕರೆಕ್ಟ್ ಅದ.
ಅಲ್ಲ, ಅಲ್ಲ, ತಡ್ರಿ ಬ್ರದರ್, ಪೊಲೀಸರೇ ಸುಳ್ಳು ಹೇಳತ್ತಾರಂತೀರಿ?
ಪ್ರತಿಮೆ ಮ್ಯಾಗ ಮತ್ತು ಪ್ರತಿಮೆ ಮುಂದೆ ಅಷ್ಟೇ ಯಾಕೆ ಬೀಳ್ಬೇಕು ರೀ? ಗಿಡ ಸುತ್ತೆಲ್ಲ ಬೀಳ್ಬೇಕಲ್ಲ, ಹಂಗೇನ್ರ ಇದ್ರೆ.
ಅಂದ್ರ ಸುಳ್ಳು ಹೇಳತ್ತಾರಂತೀರಿ ಪೊಲೀಸರು?
ಇಲ್ಲ, ಅವ್ರು ಸುಳ್ಳು ಹೇಳತ್ತಿಲ್ಲ, ಅವ್ರ ಡ್ಯೂಟಿ ಮಾಡಕತ್ತಾರ ರೀ ಅವ್ರು. ಅವ್ರು ಸುಳ್ಳು ಹೇಳಾಕ್ತಿಲ್ಲ, ಅವ್ರ ಡ್ಯೂಟಿ ಅವ್ರು.
ಅಲ್ಲ, ನಿಮಗೆ ಏನ್ ಅನ್ಸತ್ತದ?
ನಮ್ಗೆ ಅನ್ಸತ್ತದ ಯಾವುದೋ ಕಿಡಿಗೇಡಿ ಮಂದ ಮಾಡಿ ಹೋಗಿದ್ದಾರೆ ಅಂತ. ಅವ್ರೇನು ಆಯಿಲ ಮತ್ತು ಒಂದು ಎಣ್ಣೆ ಪಾಕದಂಥದ್ದು ಐತ್ರಿ, ಅದು ಜಿಲೇಬಿ ಪಾಕದಂಥದ್ದು ಸಿಮಿ ಸಿಮಿ ಐತಿ. ಹಾಂ, ಎಲ್ಲ ನಾವು ಚೆಕ್ ಮಾಡಿ ನೋಡಿದ್ರೆ ಅದು ಬ್ಲ್ಯಾಕ್ ಕಲರ್ ಐತಿ. ಪ್ರತಿಮೆ ಬ್ಲ್ಯಾಕ್ ಇರುವಂಥ ಅದು ಪ್ಲ ಪ್ರತಿಮೆಗೆ ಎದ್ದು ಕಾಣಾಕ್ತಿಲ್ಲ. ಅವ್ರು ಸಾಹೇಬರು ಬಂದು ಪೈಲ ಅದನ್ನೆಲ್ಲ ಪ್ರತಿಮೆ ಎಲ್ಲ ತೊಳ್ಯಾಕೆ ಹಚ್ಚಿರ್ರಿ. ಅದನ್ನೆಲ್ಲ ಸ್ವಚ್ಛ ಮಾಡಿ ತೊಳ್ಯಾಕೆ ಹಚ್ಚಿರ್ರಿ. ಅದ್ರ ಬಗ್ಗೆ ಅದಕ್ಕೆ ಪ್ರತಿಮೆ ಮ್ಯಾಗ ಈಗ ಕಾಣ್ಸತ್ತಿಲ್ಲ ರೀ. ಅದು ಮ ರೋಡ್ ಮ್ಯಾಗ ಎಲ್ಲ ಬಿದ್ದೈತ್ರಿ ಸರ್. ರೋಡ್ ಮ್ಯಾಗ ಎಲ್ಲ ಬಿ ಇಲ್ಲ ರೀ, ಅದು ಯಾರೋ ಮಾಡಿದಾರ ರೀ.
ಅದೇನು ಮಸಿ ಅಂತಾರೆ ಏನಂತಾರೆ ನಿಮಗೆ? ಮಸಿ ಅಲ್ಲ ಅದು, ಮಸಿ ಅಲ್ಲ ಅದು, ಮಸಿ ಹೋಗ್ದಾರ ಅದನ್ನ ಈಗ
ಹಾಂ, ಮಸಿ ಮಸಿನ ರೀ. ಹಾಂ, ಮಷೀನನ್ನ ಅದೇ ಈಗ ಕಂಟಿನ್ಯೂ ಹಂಗೆ ಬೀಳ್ತಿತ್ತಂದ್ರೆ ನಮಗೂ ಅನಿಸ್ತೈತೆ, ಇಲ್ಲಪ್ಪ ಗಿಡದನ ಏನರ ಇರ್ಬೋದು ಅಂತ ಹೇಳಿ.
ಗಿಡ ಗಿಡದ ಕೆಳಗೆ ರಾಯಣ್ಣ ಮೂರ್ತಿ ಇಲ್ಲ.
ಹಂಗಾಗಿಲ್ಲ ರೀ ಅದು. ಅದೇನೋ ಯಾರೋ ಮಾಡಿದಾರೆ. ಗಿಡದ ತೆಳಗಿಲ್ಲ ರೀ ರಾಯಣ್ಣ ಮೂರ್ತಿ. ರಾಯಣ್ಣ ಮೂರ್ತಿ ಇರೋ ಸೈಡ್ ರೀ. ಇಲ್ಲೇ ಐತ್ರಿ ರಾಯಣ್ಣ ಮೂರ್ತಿ ನೋಡಿರಿ. ಗಿಡ ಈ ಸೈಡ್ ಐತ್ರಿ, ಗಿಡ ಈ ಸೈಡ್ ಐತಿ, ರಾಯಣ್ಣ ಮೂರ್ತಿ ಈ ಸೈಡ್ ಐತ್ರಿ. ಮೂರ್ತಿ ಎದುರುಗಡೆನ ಬಿದ್ದೈತ್ರಿ, ಮೂರ್ತಿ ಮ್ಯಾಗೂ ಬಿದ್ದೈತ್ರಿ.
ನಿಮ್ಮ ಹೆಸರೇನು?
ಹಾಂ, ಯಲ್ಲಪ್ಪ ಸಾಹೇಬನ್ನವ್ರು.
Vinod Kolkar, K M M Kannada news, Belagavi.
आदर्शा ड्रेस सर्कल केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।